ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕಟ್ಟಡ ಕಾರ್ಮಿಕರು ಸಿಐಟಿಯು ಜಿಲ್ಲಾಧ್ಯಕ್ಷ ಗುನ್ನಳ್ಳಿ ರಾಘವೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಯಿಂದ ಆಗಮಿಸಿದ್ದ ಕಾರ್ಮಿಕರು ತಮ್ಮ ಸಿಐಟಿಯು ಸಂಘಟನೆಯ ಕಚೇರಿಯಿಂದ ಪ್ರತಿಭಟನಾ ಮೆರವಣಿಗೆ ಆರಂಭಿಸಿದರು. ತಮ್ಮ ಅನೇಕ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಪ್ರಮುಖ ರಸ್ತೆಯ ಮೂಲಕ ಘೋಷಣೆಗಳನ್ನು ಕೂಗುತ್ತಾ ಪ್ರಮುಖ ರಸ್ತೆಯ ಮೂಲಕ ಕಾರ್ಮಿಕ ಇಲಾಖಾ ಕಚೇರಿಗಳಿಗೆ ತೆರಳಿ ಕಾರ್ಮಿಕಾಧಿಕಾರಿಗೆ ಹಕ್ಕೊತ್ತಾಯ ಪತ್ರ ನೀಡುವ ಮೂಲಕ ಮುಖಂಡ ಗುನ್ನಳ್ಳಿ ರಾಘವೇಂದ್ರರವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಿಐಟಿಯು ತಾಲೂಕಾ ಘಟಕ ಅಧ್ಯಕ್ಷ ಕರಿಯಪ್ಪ ಸೇರಿದಂತೆ ಸಿಐಟಿಯು ಕೂಡ್ಲಿಗಿ ನಗರ ಘಟಕ ಸೇರಿದಂತೆ ತಾಲೂಕಿನ ಅನೇಕ ಗ್ರಾಮ ಘಟಕಗಳ ಪದಾಧಿಕಾರಿಗಳು ಹಾಗೂ ಸದಸ್ಯರು, ಪಟ್ಟಣದ ಹಾಗೂ ಗ್ರಾಮಗಳ ಕಾರ್ಮಿಕ ಮುಖಂಡರು, ಕಾರ್ಮಿಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಪಿಎಸ್ಐ ಸಿ ಪ್ರಕಾಶ್ ಹಾಗೂ ಎಎಸ್ಐ ಅಮ್ಮನಕೇರಿ ಬಸವರಾಜ ಶೆಟ್ರುರವರು ಹಾಗೂ ಪೊಲೀಸ್ ಪೇದೆ ಹಂಪಣ್ಣ ಸೇರಿದಂತೆ ಪೊಲೀಸ್ ಸಿಬ್ಬಂದಿಯವರು ಶಾಂತಿ ಸುವ್ಯವಸ್ಥೆಗೆ ಅಗತ್ಯ ಕ್ರಮವನ್ನು ಜರುಗಿಸಿದ್ದರು.
ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂಥ ಸಚಿವರಿಗೆ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಸೌಲಭ್ಯಗಳಿಂದ ವಂಚಿತ ಮಾಡಿ ವಂಚಿತ ಮಾಡತಕ್ಕಂಥ ಸಚಿವರಿಗೆ ಧಿಕ್ಕಾರ. ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂಥ ಸಚಿವರಿಗೆ ಧಿಕ್ಕಾರ. ಮನೆ ಕಟ್ಟಲು ಸಹಾಯಧನ, ಮನೆ ಕಟ್ಟಲು ಸಹಾಯಧನ ಕೊಡಲೇಬೇಕು, ಕೊಡಲೇಬೇಕು. ಮನೆ ಕಟ್ಟಲು ಹತ್ತು ಲಕ್ಷ ಕೊಡಲೇಬೇಕು, ಕೊಡಲೇಬೇಕು. ವೈದ್ಯಕೀಯ ಚಿಕಿತ್ಸೆ ಐದು ಲಕ್ಷ ಕೊಡಲೇಬೇಕು, ಕೊಡಲೇಬೇಕು. ವೈದ್ಯಕೀಯ ಚಿಕಿತ್ಸೆ ಐದು ಲಕ್ಷ ಕೊಡಲೇಬೇಕು, ಕೊಡಲೇಬೇಕು. ಮರಣ ಹೊಂದಿದವರಿಗೆ ಐದು ಲಕ್ಷ ಕೊಡಲೇಬೇಕು, ಕೊಡಲೇಬೇಕು. ಮರಣ ಹೊಂದಿದವರಿಗೆ ಐದು ಲಕ್ಷ ಕೊಡಲೇಬೇಕು, ಕೊಡಲೇಬೇಕು. ಇಷ್ಟು ದಿನ ಫೈಲ್ಗಳು ಪೆಂಡಿಂಗ್ ಇರ್ತಕ್ಕಂಥದ್ದು ಇತ್ಯರ್ಥ ಆಗಲೇಬೇಕು, ಆಗಲೇಬೇಕು. ಇಷ್ಟು ವರ್ಷ ಫೈಲ್ಗಳಿದ್ದು ಪೆಂಡಿಂಗ್ ಇರ್ತಕ್ಕಂಥದ್ದು ಇತ್ಯರ್ಥ ಆಗಲೇಬೇಕು, ಆಗಲೇಬೇಕು. ನಾಲಾಯಕ ಸಚಿವರಿಗೆ ಧಿಕ್ಕಾರ, ನಾಲಾಯಕ ಸಚಿವರಿಗೆ ಧಿಕ್ಕಾರ. ಕಟ್ಟಡ ಕಾರ್ಮಿಕರ ಸೌಲಭ್ಯಗಳಿಂದ ವಂಚಿತ ವಂಚನೆ ಮಾಡತಕ್ಕಂಥ ಸಚಿವರಿಗೆ ಧಿಕ್ಕಾರ. ಸಂತೋಷ್ ಲಾಡ್ಗೆ, ಸಂತೋಷ್ ಲಾಡ್ಗೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಮನೆ ಕಟ್ಟಲು ಐದು ಲಕ್ಷ ಪರಿಹಾರ, ಮನೆ ಕಟ್ಟಲು ಐದು ಲಕ್ಷ, ಮನೆ ಕಟ್ಟಲು ಐದು ಲಕ್ಷ ಪರಿಹಾರ. ಏನೇ ಬರಲಿ, ಏನೇ ಬರಲಿ. ಒಪ್ಪಂದ ಸಂತೋಷ್ ಲಾಡ್ ಲಪನ್ಗೆ ಹೇಳಿ ಧಿಕ್ಕಾರ. ಸಂತೋಷ್ ಲಾಡ್ ಲಪನ್ಗೆ ಹೇಳಿ ಧಿಕ್ಕಾರ. ಕಾರ್ಮಿಕರ ಹಣವನ್ನು ತಿನ್ನುವ ಸಂತೋಷ್ ಲಾಡ್ಗೆ ಹೇಳಿ ಧಿಕ್ಕಾರ. ಕಾರ್ಮಿಕ ನಮ್ಮ ಕೂಡ್ಲಿಗಿ ತಾಲೂಕು ಕಾರ್ಮಿಕ ಆಫೀಸಿನಲ್ಲಿ ಮಧ್ಯವರ್ತಿಗಳ ಅವಳಿ ಬಹಳ ಇದೆ ಮತ್ತು ಅದನ್ನು ತಡೆಗಟ್ಟಬೇಕಂತೇಳಿ ನಾವು ಡಾಟಾ ಎಂಟ್ರಿ ಮೂಲಕ ಕಾರ್ಮಿಕ ನಿರೀಕ್ಷಕರಿಗೆ ಈ ಮಾಧ್ಯಮದ ಮೂಲಕ ಗಮನಕ್ಕೆ ತರ್ತಾ ಇದೀವಿ. ಈ ಮಧ್ಯವರ್ತಿಗಳ ಅವಳಿಯನ್ನ ಕೂಡಲೇ ತಪ್ಪಿಸದಿದ್ದರೆ ಕಾರ್ಮಿಕ ಕೂಡ್ಲಿಗಿ ಕಾರ್ಮಿಕ ನಿರೀಕ್ಷಕರ ವಿರುದ್ಧ ಕೂಡ್ಲಿಗಿ ತಾಲೂಕು ನಮ್ಮ ಕಟ್ಟಡ ಕಾರ್ಮಿಕರು ಏನಾದರೆ ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ. ನಿಮಗೇನಾದರೂ ಸಲಹೆ ಫಲಯ ಬೇಕಂದ್ರೆ ನಮ್ಮ ಕಾರ್ಮಿಕ ಕಟ್ಟಡ ಕಾರ್ಮಿಕರ ಸಿ I T office ಇದೆ. ಬೋಗಸ್ ಕಾರ್ಡ್ಗಳು ಕೂಡ್ಲಿಗಿ ತಾಲೂಕಿನಲ್ಲಿ ಭಾಳ ಆಗ್ತದವೆ, ಮಧ್ಯವರ್ತಿಗಳ ಅವಳಿ ಭಾಳ ಇದೆ. ಅವನ್ನ ತಡೆಗಟ್ಟದಿದ್ದರೆ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ನಿರೀಕ್ಷಕರ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ. ಇದನ್ನ ನೀವು ಅವ್ರ ಗಮನಕ್ಕೆ ತಂದ್ರೆ ಒಳ್ಳೇದು ಅಂತ ಅನ್ನಿಸ್ತದೆ. ನಾವು ಇದ್ರಾಗ ಹಾಲಿ ಮೆನ್ಷನ್ ಮಾಡೀವಿ. ಇದನ್ನ ಎಚ್ಚರಿಕೆ ಅಂತ ತಿಳ್ಕೊಳ್ರಿ, ಇಲ್ಲಾಂದ್ರೆ ಸೂಕ್ಷ್ಮವಾಗಿ ಹೇಳಿರೋದು ಅಂತ ತಿಳ್ಕೊಳ್ರಿ. ನಿಮ್ಮ ವಿರುದ್ಧ, ನಿರೀಕ್ಷಕರ ವಿರುದ್ಧ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ. ಇದನ್ನ ಎಚ್ಚರಿಕೆ ಅಂತ ತಿಳ್ಕೊಳ್ರಿ ಮತ್ತು ಸಲಹೆ ಅಂತ ತಿಳ್ಕೊಳ್ರಿ. ಅತಿ ಶೀಘ್ರದಲ್ಲೇ ಬೋಗಸ್ ಕಾರ್ಡ್ಗಳನ್ನ ತೆಗಿಬೇಕು ಮತ್ತು ಬೋಗಸ್ ಕಾರ್ಡ್ಗಳು ಇನ್ನು ಮುಂದೆ ಆಗದಂತೆ ನೋಡ್ಕೋಬೇಕು. ಮಧ್ಯವರ್ತಿಗಳ ಅವಲೇ ಸಾವಿರ ಎರಡು ಸಾವಿರಕ್ಕೆ ಕಾರ್ಡ್ಗಳು ಮಾಡಿಕೊಡ್ತಿದ್ದಾರೆ, ಅವನ್ನ ಕೂಡಲೇ ರದ್ದುಪಡಿಸಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ನಾವು ಕಟ್ಟಡ ಕಾರ್ಮಿಕರ ಶ್ರಮಜೀವಿಗಳ ಮೂಲಕ ತಮ್ಮ ಗಮನಕ್ಕೆ ತರ್ತಾ ಇದೀವಿ. ಇದನ್ನು ಕೂಡಲೇ ನಮ್ಮ ಕಟ್ಟಡ ಕಾರ್ಮಿಕರ ಮಂಡಳಿಗೆ ವರ್ಗಾವಣೆ ಮಾಡಬೇಕು. ಅದು ರಿಸೀವ್ಡ್ ಕಾಪಿ ನಮಗೆ ಕೊಡಬೇಕು. ಆ ವರ್ಗಾವಣೆ ಮಾಡಿರ್ತಕ್ಕಂಥ ರಿಸೀವ್ಡ್ ಕಾಪಿ ಕೂಡ ನಮಗೆ ಕಳಿಸ್ಬೇಕಂತ ಹೇಳ್ತಾ ಇಲ್ಲಿಗೆ ನಾವು ಈ ಕಾರ್ಯಕ್ರಮವನ್ನ ಶಾಂತಿಯುತವಾಗಿ ಹೋರಾಟ ಮಾಡಿರ್ತಕ್ಕಂಥ ಜಿಂದಾಬಾದ್ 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 ಜಿಂದಾಬಾದ್. ಏನೇ ಬರಲಿ ಏನೇ ಬರಲಿ ಏನೇ ಬರಲಿ ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂತ ಸಂತೋಷ್ ಲಾಡಿಗೆ ಹೇಳಿ, ಕಾರ್ಮಿಕರಿಗೆ ವಂಚನೆ ಮಾಡ್ತಕ್ಕಂಥ ಸಂತೋಷ್ ಲಾಡಿಗೆ ಹೇಳಿ, ಕಾರ್ಮಿಕರಿಗೆ ವಂಚನೆ ಮಾಡ್ತಕ್ಕಂಥ ಸಂತೋಷ್ ಲಾಡಿಗೆ ಹೇಳಿ, ಕಾರ್ಮಿಕರಿಗೆ ವಂಚನೆ ಮಾಡ್ತಕ್ಕಂಥ ಸಂತೋಷ್ ಲಾಡಿಗೆ ಹೇಳಿ, ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಲೂಟಿ ಹೊಡೆಯುವ ಸಂತೋಷ್ ಲಾಡಿಗೆ ಹೇಳಿ, ಕಾರ್ಮಿಕರ ಹಣವನ್ನು ಲೂಟಿ ಹೊಡೆಯುವ ಸಂತೋಷ್ ಲಾಡಿಗೆ ಹೇಳಿ ಧಿಕ್ಕಾರ. ಹತ್ತೊಂಬತ್ತು ಸೌಲಭ್ಯಗಳನ್ನು ಹತ್ತೊಂಬತ್ತು ಸೌಲಭ್ಯಗಳನ್ನು ಹತ್ತೊಂಬತ್ತು ಸೌಲಭ್ಯಗಳನ್ನು ಮನಿ ಕಟ್ಟ ಮನಿ ಕಟ್ಟ ಸಹಾಯಧನ ಮನಿ ಕಟ್ಟಲು ಸಹಾಯಧನ ಏನೇ ಬರಲಿ ಏನೇ ಬರಲಿ ಕಟ್ಟಡ ಕಾರ್ಮಿಕರ ಬೆವರು ಸುರಿಸಿರುವ ಹಣವನ್ನು ಲೂಟಿ ಹೊಡೆಯುವ ಸಂತೋಷ್ ಲಾಡಿಗೆ ಹೇಳಿ, ಕಟ್ಟಡ ಕಾರ್ಮಿಕರ ಹಣವನ್ನು ಲೂಟಿ ಹೊಡೆಯುವ ಸಂತೋಷ್ ಲಾಡಿಗೆ ಹೇಳಿ ಧಿಕ್ಕಾರ.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಏನೇ ಬರಲಿ ಏನೇ ಬರಲಿ, ಜಿಂದಾಬಾದ್ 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 ಜಿಂದಾಬಾದ್. ಕಟ್ಟಡ ಕಾರ್ಮಿಕರ ಬೆವರು ಸುರಿಸಿರುವ ಹಣವನ್ನು ತಿನ್ನುವ ಸಂತೋಷ್ ಲಾಡ್ಗೆ ಹೇಳಿದ್ದಿಕ್ಕಾರ. ಕಟ್ಟಡ ಕಾರ್ಮಿಕರ ಬೆವರು ಸುರಿಸಿರುವ ಹಣವನ್ನು ತಿನ್ನುವ ಸಂತೋಷ್ ಲಾಡ್ಗೆ ಹೇಳಿದ್ದಿಕ್ಕಾರ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಏನೇ ಬರಲಿ ಏನೇ ಬರಲಿ ಏನೇ ಬರಲಿ ಏನೇ ಬರಲಿ. ಇಡೀ ರಾಜ್ಯಾದ್ಯಂತ ಇವತ್ತು ನಮ್ಮ ಕಟ್ಟಡ ಕಾರ್ಮಿಕರ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಇದೆ. ಎದಕ್ಕಿದೆ ಅಂದರೆ ನಮ್ಮ ಸೌಲಭ್ಯಗಳಿಂದ ಸಂತೋಷ್ ಲಾಡ್ ವಂಚನೆ ಮಾಡ್ತದೆ. ಇವತ್ತು ಹತ್ತೊಂಬತ್ತು ಬೇಡಿಗಳಿದ್ದ ಬೇಡಿಕೆಗಳಿದ್ದರೂ ಸಹ, ಅದು ಆದೇಶವಾದರೂ ಸಹ ಅದರಲ್ಲಿ ಇರ್ತಕ್ಕಂಥ ಹಣವನ್ನು ಲೂಟಿ ಹೊಡಿತಕ್ಕಂಥ ಸಂತೋಷ್ ಲಾಡ್. ಇವತ್ತು ನಾವು ಬೀದಿಗಿಳಿದು ಪ್ರತಿಭಟನೆ ಮಾಡ್ತೀವಿ ಅಂದರೆ ಇವತ್ತು ನಾವು ಬೀದಿಗಿಳಿದು ಪ್ರತಿಭಟನೆ ಮಾಡ್ತೀವಿ ಅಂದರೆ ನಮ್ಮ ಸೌಲಭ್ಯಗಳನ್ನು ನಾವು ಪಡ್ಕೋಬೇಕಂತ. ಇದು ಸಿದ್ದರಾಮಯ್ಯನ ರೊಕ್ಕಲ್ಲ, ನರೇಂದ್ರ ಮೋದಿ ರೊಕ್ಕಲ್ಲ, ನಾವು ಬೆವರು ಸುರಿಸಿದ ಹಣ. ಏನಿಂತ ಬಿಲ್ಡಿಂಗ್ ಕಟ್ಟಿರ್ತಾನೆ ಓನರು, ಒಂದು ಪರ್ಸೆಂಟ್ ಚೆಸ್ ಹಣ ಆ ಓನರ್ ಕಟ್ಟಿರ್ತಾನೆ ನಮ್ಮ ಮಂಡಳಿಗೆ. ಆ ಹಣವನ್ನು ನಾವು ಕೇಳಿದರೆ ಇವತ್ತು ಲೂಟಿ ಹೊಡಿತಕ್ಕಂಥ ಸಚಿವ ಸಂತೋಷ್ ಲಾಡ್. ಒಂದು ಬಾರಿ ಆಗಿದ್ದ ಎರಡು ಸಾವಿರದ ಹದಿಮೂರರಲ್ಲಿ ಸಚಿವರಾಗಿದ್ದರು, ಇದೇ ರೀತಿ ಮಾಡಿದರು. ಇದೇ ಹುದ್ದೆ ತಗೋಬೇಕಂತೇಳಿ ಸಚಿವ ಸ್ಥಾನ ಸೇರಿದ ಮರುದಿನವೇ ಏಳು ಕೋಟಿಯನ್ನ ಹಣವನ್ನ ಲೂಟಿ ಹೊಡೆದಾರೆ. ಏಳು ಕೋಟಿ ಹಣ ಸಚಿವವಾಗಿ ಮೂರೇ ತಿಂಗಳಲ್ಲಿ. ಮಾಧ್ಯಮ ಮಿತ್ರರೇ, ನಾನು ನಿಮಗೆ ಹೇಳೋದಿಷ್ಟೇ, ನಮ್ಮ ಕಟ್ಟಡ ಕಾರ್ಮಿಕರು ಶ್ರಮಜೀವಿಗಳು ಎರಡು ವರ್ಷ ಮದುವೆ ಸಹಾಯಧನ ಬಂದಿಲ್ಲ, ಪಿಂಚಣಿ ಬಂದಿಲ್ಲ, ವೈದ್ಯಕೀಯ ಚಿಕಿತ್ಸೆ ಬಂದಿಲ್ಲ, ಸ್ಕಾಲರ್ಶಿಪ್ ಬಂದಿಲ್ಲ, ಮನೆ ಕಟ್ಟಲು ಸಹಾಯಧನ ಇಲ್ಲ, ಯಾವುದೇ ರೀತಿಲಿ. ಆಮೇಲೆ ಯಾವುದೋ ವೃದ್ಧಾಪ್ಯ ವೇತನ ವೃದ್ಧಾಪ್ಯ ವೇತನ ಬಂದಿಲ್ಲ. ಒಂಬತ್ತು ಹತ್ತೊಂಬತ್ತು ಸೌಲಭ್ಯಗಳಲ್ಲಿ ಬರದೆ ನಾಲ್ಕು ಸೌಲಭ್ಯಗಳು, ಇನ್ನು ಹದಿನೈದು ಸೌಲಭ್ಯಗಳು ಮಂಗಮಾಯಾಗಿವೆ. ಸರ್ಕಾರದ ಆದೇಶ, ಆ ಮಂಡಳಿ ಕಟ್ಟಡ ಕಾರ್ಮಿಕರ ಮಂಡಳಿ ಸುತ್ತೋಲೆ ಇದ್ದರೂ ಸಹ ಇವತ್ತು ನಮ್ಮ ಕಾರ್ಮಿಕರಿಗೆ ಮೋಸ ಮಾಡುತ್ತಾರೆ ಸಂತೋಷ್ ಲಾಡ್. ಸಿದ್ದರಾಮಯ್ಯನವರೇ, ನಿಮಗೆ ಇದು ಎಚ್ಚರಿಕೆ ಅಂತ ಕೊಡ್ತಾ ಇದೀವಿ. ನಾಳೆ ಮುಂಜಾನೆ ನಾಳೆ ನಾಳೆ ದಿನ ನೀವೇನಾದರೂ ಇದೇ ರೀತಿ ನಮ್ಮ ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂಥ ವಿಚಾರ ಗೊತ್ತಾದರೆ, ಇದೇ ರೀತಿ ಮುಂದುವರ್ಕಂತ ಹೋದರೆ ನಿಮ್ಮ ವಿರುದ್ಧ ಹೋರಾಟ ಮಾಡೋದು ಅನಿವಾರ್ಯವಂತೇಳಿ ನಾವು ಇವಾಗ ನಮ್ಮ ಕಾರ್ಮಿಕ ನಿರೀಕ್ಷಕರಿಗೆ ನಾವೊಂದು ಮನವಿ ಪತ್ರ ಕೊಡ್ತಾ ಇದೀವಿ. ಇದನ್ನ ಕೂಡಲೇ ಸರ್ಕಾರಕ್ಕೆ ತಲುಪಿಸ್ಬೇಕಂತೇಳಿ ಈ ಮೂಲಕ ಬರೀ ಹೆಣ್ಮಕ್ಳು ಬನ್ನಿ.